ಮೊದಲನೆಯ ಪ್ರಶ್ನೆ, ಯಾವ ಜೀವಿ ಮೂರು ವರ್ಷಗಳ ಕಾಲ ಮಲಗಬಹುದು? ಎ ನಾಯಿ, ಬಿ ಕರಡಿ, ಸಿ ಬಸವನ ಹುಳು, ಡಿ ಜೇಡ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬಸವನ ಹುಳ. ಎರಡನೆಯ ಪ್ರಶ್ನೆ, ಯಾವ ಜೀವಿ ತನ್ನ ಉಸಿರನ್ನ ಆರು ದಿನಗಳವರೆಗೂ ಹಿಡಿದು ಇಟ್ಟುಕೊಳ್ಳಬಹುದು? ಎ ನಾಯಿ, ಬಿ ಜರಿ, ಸಿ ಬಸವನ ಹುಳು, ಡಿ ಚೇಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಚೇಳು. ಮೂರನೆಯ ಪ್ರಶ್ನೆ, ಯಾವ ಅಕ್ಕಿ ನಮ್ಮ ಜೀವಿತಾವಧಿಯನ್ನು ಹೆಚ್ಚಿಸುತ್ತದೆ? ಎ ಬಿಳಿ ಅಕ್ಕಿ, ಬಿ ಕೆಂಪು ಅಕ್ಕಿ, ಸಿ ಕಂದು ಅಕ್ಕಿ, ಡಿ ಕಪ್ಪು ಅಕ್ಕಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೆಂಪಕ್ಕಿ. ನಾಲ್ಕನೆಯ ಪ್ರಶ್ನೆ, ಚಹಾ ಕುಡಿದ ತಕ್ಷಣ ನೀರನ್ನು ಕುಡಿದರೆ ಏನಾಗುತ್ತದೆ? ಎ ಮೂಗಿನಲ್ಲಿ ರಕ್ತಸ್ರಾವ, ಬಿ ಹಲ್ಲುಗಳಿಗೆ ತುಂಬ ಹಾನಿ, ಸಿ ಬಿ ಪಿ ಹೆಚ್ಚಾಗುತ್ತದೆ, ಡಿ ಲಿವರ್ ತೊಂದರೆಯಾಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮೂಗಿನಲ್ಲಿ ರಕ್ತಸ್ರಾವ ಮತ್ತು ಹಲ್ಲುಗಳಿಗೆ ಹಾನಿ. ಐದನೆಯ ಪ್ರಶ್ನೆ, ಯಾವ ಸ್ನಾನ ಕಾಯಿಲೆ ಬರದಂತೆ ತಡೆಗಟ್ಟುತ್ತದೆ? ಎ ಮುನಿ ಸ್ನಾನ, ಬಿ ಅಭ್ಯಂಜನ ಸ್ನಾನ, ಸಿ ದೇವಸ್ನಾನ, ಡಿ ರಾಕ್ಷಸ ಸ್ನಾನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮುನಿ ಸ್ನಾನ. ಆರನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ಎ ಕೇಸರಿ ಬಣ್ಣ, ಬಿ ಕಪ್ಪು ಬಣ್ಣ, ಸಿ ಕೆಂಪು ಬಣ್ಣ, ಡಿ ನೀಲಿ ಬಣ್ಣ. ಸರಿಯಾದ ಉತ್ತರ ಆಪ್ಷನ್ ಎ ಕೇಸರಿ ಬಣ್ಣ. ಏಳನೆಯ ಪ್ರಶ್ನೆ, ಈಗ ಯಾವ ದೇಶವು ಕೊಹಿನೂರ್ ವಜ್ರವನ್ನು ಹೊಂದಿದೆ? A Bharat, B India, C Japan, D the Great Britain. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಗ್ರೇಟ್ ಬ್ರಿಟನ್. ಎಂಟನೆಯ ಪ್ರಶ್ನೆ, ಹೆಚ್ಚು ಹೊತ್ತು ಸ್ನಾನ ಮಾಡಿದರೆ ಏನಾಗುತ್ತದೆ? ಎ ತಲೆನೋವು ಬರಬಹುದು, ಬಿ ಕೂದಲು ಉದುರಬಹುದು, ಸಿ I B P ಆಗಬಹುದು, ಡಿ ದೇಹದಲ್ಲಿ ಡ್ರೈ ಸ್ಕಿನ್ ಆಗಬಹುದು.
ಇದಕ್ಕೆ ಸರಿಯಾದ ಉತ್ತರ option C high B P ಆಗಬಹುದು. ಒಂಬತ್ತನೆಯ ಪ್ರಶ್ನೆ, ಟೂತ್ ಬ್ರಷ್ ಅನ್ನು ಎಷ್ಟು ತಿಂಗಳಿಗೊಮ್ಮೆ ಬದಲಾಯಿಸಬೇಕು? ಎ ಎರಡು ತಿಂಗಳಿಗೊಮ್ಮೆ, ಬಿ ಇಪ್ಪತ್ತ ಐದು ದಿನಕ್ಕೊಮ್ಮೆ, ಸಿ ತೊಂಬತ್ತು ದಿನಕ್ಕೊಮ್ಮೆ, ಡಿ ಹದಿನೈದು ದಿನಕ್ಕೊಮ್ಮೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ತೊಂಬತ್ತು ದಿನಕ್ಕೊಮ್ಮೆ. ಹತ್ತನೆಯ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ನದಿ ಯಾವುದು? ಎ ಕಾವೇರಿ ನದಿ, ಬಿ ಯಮುನಾ ನದಿ, ಸಿ ಸಿಂಧು ನದಿ, ಡಿ ಗಂಗಾ ನದಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಿಂಧು ನದಿ. ಹನ್ನೊಂದನೆಯ ಪ್ರಶ್ನೆ, ಮರಣ ಹೊಂದಿದವರ ಫೋಟೋಗಳನ್ನು ಮನೆಯ ಯಾವ ದಿಕ್ಕಿನಲ್ಲಿ ಹಾಕಬಾರದು? ಎ ಪೂರ್ವ ದಿಕ್ಕು, ಬಿ ದಕ್ಷಿಣ ದಿಕ್ಕು, ಸಿ ಉತ್ತರ ದಿಕ್ಕು, ಡಿ ಪಶ್ಚಿಮ ದಿಕ್ಕು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ದಕ್ಷಿಣ ದಿಕ್ಕು ಮತ್ತು ಆಪ್ಷನ್ ಡಿ ಪಶ್ಚಿಮ ದಿಕ್ಕು. ಪ್ರಿಯ ವೀಕ್ಷಕರೇ, ವಾಸ್ತು ಪ್ರಕಾರ ಪೂರ್ವಜರ ಫೋಟೋಗಳನ್ನು ಯಾವಾಗಲೂ ಉತ್ತರ ದಿಕ್ಕಿನಲ್ಲಿ ಇಡಬೇಕು. ದಕ್ಷಿಣ ದಿಕ್ಕನ್ನು ಪೂರ್ವಜರ ದಿಕ್ಕು ಎಂದು ಪರಿಗಣಿಸಲಾಗಿದ್ದರೂ ಉತ್ತರ ದಿಕ್ಕಿನಲ್ಲಿ ಫೋಟೋಗಳನ್ನು ಹಾಕಿದಾಗ ಅದು ದಕ್ಷಿಣ ದಿಕ್ಕಿನಂತೆ ಕಾಣುತ್ತದೆ. ದಕ್ಷಿಣ ಮತ್ತು ಪಶ್ಚಿಮ ಗೋಡೆಗಳ ಮೇಲೆ ಪೂರ್ವಜರ ಫೋಟೋಗಳನ್ನು ಎಂದಿಗೂ ನೇತು ಹಾಕಬೇಡಿ. ಹಾಗೆ ಮಾಡಿದರೆ ಮನೆಯ ಸುಖ ಸಮೃದ್ಧಿ ಮೇಲೆ ಪರಿಣಾಮವನ್ನು ಬೀರುತ್ತದೆ.